ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಮಹತ್ತರ ತಿರುವು ಸಿಕ್ಕಿದೆ. 2 ವರ್ಷದ ಹಿಂದೆಯೇ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಚಿನ್ನಯ್ಯ ಬಂದಿದ್ದ ವಿಡಿಯೋ ರಿಲೀಸ್ ಆಗಿದೆ.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನ ಹಾಕೋದು. ಇಲ್ಲಿ ನೇತ್ರಾವತಿ ಹತ್ತಿರ ಲೆಕ್ಕವೇ ಇಲ್ಲ, ಹೊಳೆ ಬದಿಯಲ್ಲೆಲ್ಲ ಹಾಕೋದು ಲೆಕ್ಕವೇ ಇಲ್ಲ.
ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ 4 ವಿಡಿಯೋ ರಿಲೀಸ್. ಧರ್ಮಸ್ಥಳದಲ್ಲಿ ಹೊತ್ತಿರೋ ಬುರುಡೆ ಪ್ರಕರಣದ ಜ್ವಾಲೆ ಕಾಡ್ಗಿಚ್ಚಿನಂತೆ ಹಬ್ಬೋದಕ್ಕೆ ಶುರುವಾಗಿದೆ. ದಿನಕ್ಕೊಂದರಂತೆ ಹೊಸ ಹೊಸ ತಿರುವುಗಳು ಸಿಗ್ತಾಗಿದ್ದು, ಬಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಬುರುಡೆಗಳು ಸಿಕ್ಕ ಬೆನ್ನಲ್ಲೇ ಚಿನ್ನಯ್ಯನ ವಿಡಿಯೋ ಹಲ್ಚಲ್ ಎಬ್ಬಿಸಿದೆ. 2023ರಲ್ಲೇ ತಿಮರೋಡಿ ಮನೆಗೆ ಬಂದಿದ್ದ ಚಿನ್ನಯ್ಯನ ಸರಣಿ ವಿಡಿಯೋಗಳನ್ನು ಒಂದೊಂದಾಗಿಯೇ ಹೊರಬಿಟ್ಟಿದ್ದಾರೆ.
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು.
ವಿಡಿಯೋ ನಂಬರ್ 1, ತಿಮರೋಡಿ ಮುಂದೆ ಪೋಸ್ಟ್ ಮಾರ್ಟಂ ರಹಸ್ಯ.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನ ಹಾಕೋದು.
ಧರ್ಮಸ್ಥಳದ ಬುರುಡೆ ಪ್ರಕರಣದಲ್ಲಿ ಚಿನ್ನಯ್ಯ ಪಾತ್ರಧಾರಿಯಾದ್ರೆ ಇದರ ಸೂತ್ರಧಾರಿ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಆರೋಪಿಸಲಾಗ್ತಿದೆ. ಆದ್ರೆ ಈ 3 ವಿಡಿಯೋಗಳು ಹೊರಬೀಳ್ತಿದ್ದಂತೆ ಎಲ್ಲ ಆರೋಪಗಳಿಗೆ ಹೊಸ ಸ್ವರೂಪ ಸಿಕ್ಕಿದೆ. ಚಿನ್ನಯ್ಯನ ಹಿಂದಿದ್ದದ್ದು ನಾವಲ್ಲ, ಆತನೇ ಹುಡ್ಕೊಂಡು ಬಂದಿದ್ದ ಅಂತ ತಿಮರೋಡಿ ಟೀಮ್ ತಿರುಗುಬಾಣ ಬಿಟ್ಟಿದೆ. ರಿಲೀಸ್ ಆದ ಮೊದಲ ವಿಡಿಯೋದಲ್ಲಿ ಚಿನ್ನಯ್ಯನೇ ಹತ್ತಾರು ವಿಷಯಗಳನ್ನ ಬಿಚ್ಚಿಟ್ಟಿದ್ದಾನೆ.
ಅದು ನಾನು ಹೇಳ್ಬೇಕಂದ್ರೆ ತುಂಬಾ ಕತೆ ಉಂಟು. ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು.
ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಬಂದಿದ್ದ ಚಿನ್ನಯ್ಯ, ನಾನೇ ಹೆಣ ಹೂಳುತ್ತಿದ್ದೆ, ಹೆಣ ಹೂಳೋ ಜಾಗಕ್ಕೆ ಪೊಲೀಸರು ಬರ್ತಿರ್ಲಿಲ್ಲ ಎಂದಿದ್ದ. ನಾವೇ ಹೆಣ ಹೂತು ಬರುತ್ತಿದ್ದೆವು, ಹೆಣಕ್ಕೆ ಯಾವುದೇ ಸಂಪ್ರದಾಯ ಮಾಡ್ತಿರ್ಲಿಲ್ಲ, ನನ್ನ ಕೈಯಿಂದಲೇ ಪೋಸ್ಟ್ ಮಾರ್ಟಂ ಮಾಡಿಸ್ತಿದ್ರು, ಡಾಕ್ಟರ್ ಬರ್ತಿರ್ಲಿಲ್ಲ, ಕಾಂಪೌಂಡರ್ ಬರ್ತಿದ್ದ, ನಮಗೆ ಅನ್ಯಾಯವಾಗಿದೆ, ಅದು ದೇವರಿಗೆ ಗೊತ್ತು. ಅಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ 3.5 ಲಕ್ಷ ಕೊಡಬೇಕು, ರಕ್ತ ಬರೋ ಹಾಗೆ ನನ್ನ ಕೈಯಿಂದ ಹೊಡೆಸಿದ್ದಾರೆ ಎಂದಿದ್ದಾನೆ.
ನಾನು ಅಷ್ಟು ವರ್ಷ ಮಾಡಲಿಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ.
ವಿಡಿಯೋ ನಂಬರ್ 2, ಚಿನ್ನಯ್ಯ ಬಿಚ್ಚಿಟ್ಟ ಗೋಮಟ ಬೆಟ್ಟದ ರಹಸ್ಯ.
ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ, ಈ ಕಡೆ ಪಾಂಗಲಕಿಳಿ.
ಇನ್ನು ತಿಮರೋಡಿ ಮುಂದೆ ಹಲವು ವಿಷಯಗಳನ್ನ ಹೇಳ್ಕೊಂಡಿದ್ದ ಚಿನ್ನಯ್ಯ ಎರಡನೇ ವಿಡಿಯೋದಲ್ಲೂ ಹಲವಾರು ರಹಸ್ಯ ಸಂಗತಿಯನ್ನ ಬಿಚ್ಚಿಟ್ಟಿದ್ದ. ಅದನ್ನೆಲ್ಲ ತಿಮರೋಡಿ ರೆಕಾರ್ಡ್ ಮಾಡಿಕೊಂಡಿದ್ರು. ಅದೇ ಈಗ ಹತ್ತಾರು ಕತೆ ಹೇಳ್ತಿವೆ.
ಗೋಮಟ ಬೆಟ್ಟದಲ್ಲಿ 70ಕ್ಕೂ ಅಧಿಕ ಶವ ಹೂತಿದ್ದೆ ಅಂತ ಚಿನ್ನಯ್ಯನೇ ಹೇಳಿದ್ದು. ಕೇರಳ ಮೂಲದ ಮಹಿಳೆ ಹೆಣ ಹೂತು ಹಾಕಿದ್ದೆ. ತರಕಾರಿ ತರುವ ಗಾಡಿಯಲ್ಲಿ ಹೆಣ ಸಾಗಿಸಿದ್ದೆವು. ನೇತ್ರಾವತಿ ತೀರದಲ್ಲಿ ಅದೆಷ್ಟು ಹೆಣ ಹೂತಿದ್ದೆವೋ ಲೆಕ್ಕವೇ ಇಲ್ಲ ಎಂದಿದ್ದಾನೆ.
ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಹೊಳೆ ಬದಿಯಲ್ಲೆಲ್ಲ ಹಾಕಿದ್ರು ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲಿಮೆಂಟರಿ ಶಾಲೆ ಹತ್ರ ಒಂದು ಈ ಕಡೆ ಭಟ್ರದು ಮನೆ.
ವಿಡಿಯೋ ನಂಬರ್ 3, ಬಾಹುಬಲಿ ಬೆಟ್ಟದ ಬುಡದಲ್ಲಿ ಕೇರಳ ರಹಸ್ಯ.
ಮತ್ತೆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟಿದ ಹೆಂಗಸು, ಅದು ಕೇರಳ ಹೆಂಗಸು.
ಚಿನ್ನಯ್ಯನ ಮೂರನೇ ವಿಡಿಯೋದಲ್ಲಿ ಬಾಹುಬಲಿ ಬೆಟ್ಟದ ಬುಡದಲ್ಲಿ ಹೂತು ಹಾಕಿದ್ದ ಹೆಣದ ಕತೆ ಬಿಚ್ಚಿಟ್ಟಿದ್ದಾನೆ. ಬಾಹುಬಲಿ ಬೆಟ್ಟದ ಬಳಿ ಕೇರಳ ಮಹಿಳೆ ಹೆಣ ಹೂತು ಹಾಕಿದ್ದೆ. ಕೇವಲ 2-3 ಅಡಿ ಗುಂಡಿ ತೆಗೆದು ಹೆಣ ಹೂತಿದ್ದೆ. ಭಟ್ರು ಹೋಟೆಲ್ ಬಳಿಯೂ ಒಂದು ಹೆಣ ಸಿಕ್ಕಿತ್ತು. 12-14 ವರ್ಷದ ಹುಡುಗಿಯ ಶವವನ್ನ ಮಣ್ಣು ಮಾಡಿದ್ದೆ. ಪೊಲೀಸರು ಯಾರೂ ಬಂದಿರಲಿಲ್ಲ. ಟ್ರಾನ್ಸ್ಫಾರ್ಮರ್ ಬಳಿ 9 ಹೆಣವನ್ನು ಹೂತು ಹಾಕಿದ್ದೆ. ಗನ್ನಿದ್ದವರು ರಕ್ಷಣೆ ಕೊಟ್ರೆ ಜಾಗ ತೋರಿಸ್ತೇನೆ ಅಂತ ಚಿನ್ನಯ್ಯ ಹೇಳಿದ್ದು. ಇದಕ್ಕೆ ತಿಮರೋಡಿ ಕೋರ್ಟ್ನಿಂದ ಭದ್ರತೆ ಕೊಡಿಸ್ತೇನೆ ಎಂದಿದ್ರು.
ನನಗೆ ಯಾರಾದರೂ ಗನ್ನಿದ್ದವರು ರಕ್ಷಣೆಗಿದ್ರೆ ನಾನು ಬೇಕಾದ್ರೆ ತೋರಿಸ್ತೇನೆ.
ಗನ್ನಲ್ಲ, ನಿಮ್ಗೆ ಒಂದೊಂದಲ್ಲ, ನಿಮ್ಗೆ ಕೋರ್ಟಿನಿಂದಲೇ ಆದೇಶ ಮಾಡಿಸಿ ಗನ್ಮೆನ್ ಕೊಡಿಸ್ತೇವೆ ನಾವು.
ನಾನು
ವಿಠಲ್ ಗೌಡ ಮೇಲೆ ಚಿನ್ನಯ್ಯ ಪತ್ನಿ ಬಾಂಬ್.
ಅಷ್ಟು ಜನ ಬಂದು ನಮ್ಗೆ ಇವಾಗ ಮನೆನೇ ಖಾಲಿ ಮಾಡಂತ ಹೇಳ್ತಾರೆ. ನಾನು
ತಿಮರೋಡಿ ಮನೆಗೆ ಚಿನ್ನಯ್ಯನೇ ಹೋಗಿದ್ದ ಅನ್ನೋದನ್ನ ಈ ವಿಡಿಯೋಗಳು ಹೇಳ್ತಿದ್ದಂತೆ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಹೊಸ ಬಾಂಬ್ ಹಾಕಿದ್ದಾರೆ. ವಿಠಲ್ ಗೌಡನೇ ನಮ್ಮನ್ನು ಮಹೇಶ್ ಶೆಟ್ಟಿ ಬಳಿ ಕರೆದುಕೊಂಡು ಹೋಗಿದ್ದು. ನಾವು ಹೋದಾಗ ಅದು ಮಹೇಶ್ ಶೆಟ್ಟಿ ಮನೆ ಅಂತ ಗೊತ್ತಿರಲಿಲ್ಲ. ಸ್ವಲ್ಪ ಕೆಲಸ ಆಗಿದೆ ಅಂತ ವಿಠಲ್ ಗೌಡನೇ ಕರೆದುಕೊಂಡು ಹೋಗಿದ್ದ ಅಂತ ಆರೋಪ ಮಾಡಿದ್ದಾರೆ.
ಯಾರ ಮನೇಲಿ ಹೋಗಿರೋದು? ಗ್ರೀಸ್ ಮಟನ್ ಅವ್ರ ಮನೇಲಿ ಇರೋದ, ಅಲ್ಲ ತಿಮ್ಮಾರೆಡ್ಡಿ ಮನೇಲಿ ಇರೋದ, ಸೌಜನ್ಯ ಅವ್ರ ಮನೇಲಿ ಇರೋದ? ಅವನೆಲ್ಲ ದುಡ್ಡು ಮಡಗಿರೋವ್ರನ್ನ, ಅವನೆಲ್ಲ ಬಿಲ್ಡಿಂಗ್ ಮಡಗಿರೋರು. ನಾವು ಗುಡ್ಸೆ ಕೆಲಸ ಮಾಡಿಕೊಂಡು ಟಾಯ್ಲೆಟ್ ಕಲ್ಕೊಂಡಿರೋವ್ರಿಗೆ ನಮ್ಗೆ ಇದಾಯ್ತದ ಅವನಿಗೆ.
ವಿಡಿಯೋ ನಂಬರ್ 4, ಸೌಜನ್ಯ ಸಾವಿನ ವಿಷಯ ಬಿಚ್ಚಿಟ್ಟ ಚಿನ್ನಯ್ಯ. ಚಿನ್ನಯ್ಯನ ನಾಲ್ಕನೇ ವಿಡಿಯೋದಲ್ಲಿ ಸೌಜನ್ಯ ಸಾವಿನ ಬಗ್ಗೆಯೂ ಚಿನ್ನಯ್ಯ ಮಾತನಾಡಿದ್ದಾನೆ. ಸಿಕ್ಕ ಹಣವನ್ನ ಕುಟುಂಬಕ್ಕೆ ಕೊಡಲಿಲ್ಲ, ನಾವೆಲ್ಲ ಹೋದ್ವಿ, ಯಾರನ್ನೂ ನೋಡಲು ಬಿಡಲಿಲ್ಲ. ಪೊಲೀಸ್ ಮಾತ್ರ ಹೆಣದ ಬಳಿ ಹೋದ್ರು. ಸಾಕ್ಷಿ ನಾಶ ಮಾಡಿದ್ರೋ ಏನು ಮಾಡಿದ್ರೋ ಗೊತ್ತಿಲ್ಲ. ಸೌಜನ್ಯ ತಾಯಿಗೆ ಮಾನಸಿಕ ಕಾಯಿಲೆ ಅಂದ್ರು. ಹೆಣ ತೆಗೆಯೋ ಮುನ್ನವೇ ಸೌಜನ್ಯ ತಾಯಿಯನ್ನ ಕರ್ಕೊಂಡು ಹೋದ್ರು. ನಮ್ಮ ಮುಂದೆಯೇ ಬೆಳೆದ ಮಗು ಅದು. ರಸ್ತೆಗೆ ಬಿದಿರು ಡ್ರಮ್ ಇಟ್ಟು ಬಂದೋಬಸ್ತ್ ಮಾಡಿದ್ರು. ನಿಮ್ಮ ಫ್ಯಾಮಿಲಿಗೆ ಎಣಿಸಲಾಗದಷ್ಟು ಹಣ ಕೊಡ್ತೇವೆ ಅಂದ್ರು ಅಂತ ವಿಡಿಯೋದಲ್ಲಿ ಮಾತಾಡಿದ್ದಾರೆ.
ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಣ್ಸಿ ನೋಡದಂಥ ಕಾಸು ನಾವು ಕೊಡಿಸ್ತೇವೆ. ಬೀಟ್ ಕೇಸ್ ನಿಮ್ಮ ಕನಸಿನಲ್ಲಿ ನೋಡದಂಥದ್ದು ನಾವು ಕೊಡ್ತೀವಿ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ತಿಮರೋಡಿ ಹಾಗೂ ತಂಡದ ವಿರುದ್ಧ ಕೋಕ ಗೂಂಡಾ ಕಾಯ್ದೆ ಅಡಿಯಲ್ಲಿ ಎಸ್ಐಟಿಗೆ ದೂರು ದಾಖಲಾಗಿದೆ. ಕೋಲಾರದ ಜಿಲ್ಲಾ ಜನಪರ ವೇದಿಕೆ ದೂರು ನೀಡಿದ್ದು, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ತಿಮರೋಡಿ ಮಟ್ಟಣ್ಣನವರ್, ವಿಠ್ಠಲ್ ಗೌಡ, ಸಮೀರ್, ಜಯಂತ್ ವಿರುದ್ಧ ದೂರು ನೀಡಿದ್ದಾರೆ. ಒಟ್ನಲ್ಲಿ ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ತಿದ್ದು, ಅಸಲಿ ಕಹಾನಿ ಏನು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಕ್ಯಾಮ್ರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.